Life line tender chicken ತನ್ನ ನೂತನ ಶಾಖೆಯನ್ನು ಮಣ್ಣಗುಡ್ಡದಲ್ಲಿ ಇಂದು ಅದ್ದೂರಿಯಾಗಿ ತೆರೆದಿದೆ. ಈಗಾಗಲೇ ಸುಮಾರು ನಲವತ್ತ ನಾಲ್ಕು ಶಾಖೆಗಳನ್ನು ಹೊಂದಿರುವ ಲೈಫ್ ಲೈನ್ ಟೆಂಡರ್ ಚಿಕನ್ ತನ್ನ ನಲವತ್ತೈದನೇ ಮಳಿಗೆಯನ್ನು ಮಂಗಳೂರಿನ ಮಲ್ಲಿಕಟ್ಟೆ ರಸ್ತೆಯ ಶಿವಬಾಗ್ ಕದ್ರಿ ಬಳಿ ಇರುವ ಜಿಮ್ಮೀಸ್ ಸೂಪರ್ ಮಾರ್ಕೆಟ್ ಮುಂಭಾಗದಲ್ಲಿ ಮಾರ್ಚ್ ಇಪ್ಪತ್ತ ಒಂದರಂದು ತೆರೆದಿತ್ತು. ಇನ್ನು ಮಾರ್ಚ್ ಇಪ್ಪತ್ತೆರಡರ ಇಂದು ಲೋಟಸ್ ಧಾಮ್ ಗೋಕರ್ಣನಾಥೇಶ್ವರ ಕಾಲೇಜು ಸಂಗನಿಕೇತನ ಬಳಿ ತೆರೆದಿದೆ. ಇನ್ನು ಈ ನೂತನ ಮಳಿಗೆಯನ್ನು ಚೇರ್ಮನ್ ತೇಜಸ್ವಿನಿ ಹಾಸ್ಪಿಟಲ್ ಮತ್ತು S S I O T professor chancellor of Nitte university Molahalli doctor Shantaram Shetty ಇವರು ಉದ್ಘಾಟಿಸಿ ಶುಭ ಹಾರೈಸಿದರು.
ಎಲ್ಲರಿಗೂ ಪ್ರೀತಿಯ ನಮಸ್ಕಾರ. ಇವತ್ತು ನಮ್ಮ ಮಂಗಳೂರಿನಲ್ಲಿ ಲೈಫ್ ಲೈನ್ ಫೀಡ್ಸ್ ಶ್ರೀಯುತ ಟೆಂಡರ್ ಚಿಕನ್ ಶ್ರೀಯುತ ಕುಶ ಕಿಶೋರ್ ಹೆಗ್ಡೆರವರು ಮಾಡಿದ ಒಂದು ಬಹಳ ದೊಡ್ಡ ಯೋಜನೆಯನ್ನು ಮಂಗಳೂರಿಗೆ ಇವತ್ತು ಸೊ ಒಂದು ಒಂದು ಆಲ್ರೆಡಿ ಈಗ ಕಾವೂರಿನಲ್ಲಿದೆ, ಇನ್ನೆರಡು ಈಗ ಮಂಗ್ ಮಣ್ಣಗುಡ್ಡೆಯಲ್ಲೂ ಕದ್ರಿ ಕದ್ರಿಯಲ್ಲಿ ಕದ್ರಿಯಲ್ಲಿ ಇದೆ.
ಟೆಂಡರ್ ಚಿಕನ್ ಕದ್ರಿಯಲ್ಲಿ.
ಅವರು ಮಾಡಿದ ಸಾಧನೆಯನ್ನು ನೋಡಿದರೆ ನಮ್ಮ ದೇಶವು ಇಷ್ಟು ಮೇಲೆ ಬಂದಿದ್ದರೆ ಇಂಥ ಯುವಕರಿಂದ ಅಂತ ಹೇಳಲಿಕ್ಕೆ ನನಗೆ ಬಹಳ ಒಂದು ಸಂತೋಷವೂ ಬಹಳ ಹೆಮ್ಮೆಯೂ ಆಗ್ತದೆ. ಪ್ರತಿ ಒಬ್ಬ ಚೆನ್ನಾಗಿ ಬದುಕಬೇಕಾದರೆ ಮುಖ್ಯವಾಗಿ ಬೇಕಾದದ್ದು ಆರೋಗ್ಯ. ಆರೋಗ್ಯಕ್ಕೆ ಬೇಕಾದದ್ದು ಒಳ್ಳೆಯ ಆಹಾರ, ಒಳ್ಳೆಯ ಹವೆ, ಒಳ್ಳೆಯ ವಾತಾವರಣ. ಈ ಒಳ್ಳೆಯ ಈ ಆಹಾರಕ್ಕೆ ಫಲಪ್ರದವಾಗಿ ಚಿಕನ್ನಲ್ಲಿ ಯಾವ ದೋಷವೂ ಇಲ್ಲ. ನಾವು ರೆಡ್ ಮೀಟನ್ನು ನಾವು ತಿನ್ನಬಾರ್ದು ಅಂತ ಹೇಳ್ತೇವೆ, ಅಂದರೆ ಬೇರೆ ಬೇರೆ ಕಾಯಿಲೆ ಬರ್ಬೋದು. ರೆಡ್ ಮೀಟ್ ಅಂದರೆ ಬೀಫ್ ಆಗಿರ್ಬೋದು ಅಥವಾ ಪೋರ್ಕ್ ಆಗಿರ್ಬೋದು. ಚಿಕನ್ನಲ್ಲಿ, ಲೀನ್ ಚಿಕನ್ನಲ್ಲಿ ಅದು ಒಳ್ಳೆಯ ಪ್ರೋಟೀನ್. ಹಾಗಾಗಿ ಆಹಾರ ಪಡೆಯಬೇಕಾದ್ರೆ ಈ ಲೀನ್ ಚಿಕನ್ ತಿನ್ನೋದು ಭಾಳ ಉಚಿತ. ಕಿಶೋರ್ ಹೆಗ್ಡೆರವರ ಸಾಧನೆ ನೋಡಿದರೆ ನನಗೆ ಭಾಳ ಆಶ್ಚರ್ಯವಾಯಿತು. ಈಗಾಗಲೇ ಅವರು ಬರೀ ರೊಬೋಟಿಕ್ಸ್ ಅಲ್ಲ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಪ್ರತಿಯೊಂದು ವಿಧದಲ್ಲಿಯೂ ಬಹಳ ನಾಜೂಕಾಗಿ ಅವರ ಕಾರ್ಖಾನೆಯನ್ನು ಮಾಡಿದ್ದಾರೆ. ಇದು ನಮ್ಮ ದೇಶಕ್ಕೆ ಮೊದಲನೇ ಬಾರಿ ಇವರು ಮಾಡಿದ ದೊಡ್ಡ ಸಾಧನೆ. ಅವರು ನನ್ನ ಊರಿನವರು, ನನ್ನ ಊರಿನವರು ಇಂಥ ದೊಡ್ಡ ಸಾಧನೆಯನ್ನು ಮಾಡಿದ್ದು ನಮಗೆಲ್ಲರಿಗೂ ಬಹಳಷ್ಟು ಒಂದು ಸಂತೋಷವನ್ನು, ಬಹಳಷ್ಟು ಒಂದು ಹೆಮ್ಮೆಯನ್ನು ತಂದಿದೆ. ಇದು ಬರೀ ನಮ್ಮ ದೇಶದ, ಈಗಾಗಲೇ ಅವರು ಭೂತಾನಿಗೆ ಬೇರೆ ಬೇರೆ ದೇಶಗಳಿಗೆ ಹೋಗಿದ್ದಾರೆ. ಇಡೀ ಇಡೀ ಇಂಥ ಅಂತಾರಾಷ್ಟ್ರೀಯ ಮಟ್ ಮಟ್ಟದಲ್ಲಿ ಅವರ ಯೋಜನೆಯು ಬೆಳಗಲಿ. ಇನ್ನೂ ನಮ್ಮೆಲ್ಲರ ಆಶೀರ್ವಾದ, ನಮ್ಮೆಲ್ಲರ ಹರಕೆ ಹರಕೆ ಅವರಲ್ಲಿ ದೇವರು ಅನುಗ್ರಹ ಮಾಡಲಿ ಅಂಥೇಳಿ ಎಲ್ಲರಿಗೂ ನಮಸ್ಕಾರ.
ಈ ಸಂದರ್ಭದಲ್ಲಿ ಕೆ ಕಿಶೋರ್ ಕುಮಾರ್ ಹೆಗ್ಡೆ ಚೇರ್ಮನ್ ಮತ್ತು ಕಾರ್ಯನಿರ್ವಾಹಕರು life line feeds private limited ಸೇರಿದಂತೆ ಲೈಫ್ ಲೈನ್ ಫೀಡ್ಸ್ನ ಹಲವು ಪ್ರಮುಖರು ಹಾಗೂ ಗಣ್ಯರು ಉಪಸ್ಥಿತರಿದ್ದರು.
ಇದು ಮಂಗಳೂರಿನಲ್ಲಿ ಮೂರನೇ ಮಳಿಗೆ ಆ್ಯಕ್ಚುಲಿ.
We work only on quality actually quality work ಮಾಡ್ತೀವಿ. ನಮ್ಮಲ್ಲಿ ಸ್ಕೀಮ್ಸು ಆಫರ್ಸ್ ಎಲ್ಲ ಸ್ವಲ್ಪ ಕಡಿಮೆನೇ ಇರುತ್ತೆ. Because we ನಮಗೆ ಅವ್ರ ಬಿಲೀಫ್ ಸಿಸ್ಟಮ್ ಅಂದರೆ ಕಸ್ಟಮರ್ನ ನಾವು ಫೂಲ್ ಮಾಡಬಾರ್ದು ಅಂತ ಹೇಳ್ಕೊಂಡು, ಡಿಸ್ಕೌಂಟ್ ಆಫರ್ ಅಂದರೆ ನನ್ನ ಲೆಕ್ಕದಲ್ಲಿ ಇದು ಫೂಲ್ ಅಂತ ಹೇಳಿ ಫೂಲ್ ಮಾಡೋದು ಅಂತೇಳಿ. ಹಾಗಾಗ್ಬಿಟ್ಟು we never do all that the schemes offer. We work only on research, development, innovation and quality and food safety, because it is human food. ಇವತ್ತು ಇದೆ ನಮ್ಮ ದೇಶದಲ್ಲಿ ಎನರ್ಜಿ ಅಥವಾ ಕಾರ್ಬೋಹೈಡ್ರೇಟ್ ಅಂತೀವಿ, ಬೇಕಾದ್ರೆ ಸಿಗುತ್ತೆ. ಅನ್ನ ಊಟ ಮಾಡೋಕ್ರೆ ಎಲ್ಲವೂ ಸಿಗುತ್ತೆ, ಬಟ್ ಪ್ರೋಟೀನ್ ಎಲ್ಲರಿಗೂ ಡಿಫಿಷಿಯನ್ಸಿ ಇದೆ. ಒಬ್ಬ ಮನುಷ್ಯನ ಮನುಷ್ಯ ಒಂದು ಎಪ್ಪತ್ತು ಕೆ ಜಿ ತೂಗ್ತಾನಂದ್ರೆ ದಿನಕ್ಕೆ ಎಪ್ಪತ್ತು ಗ್ರಾಮ್ ಪ್ರೋಟೀನ್ ಅವ್ನ ಬಾಡಿ ಒಳಗೆ ಹೋಗಲೇಬೇಕು. ಇಲ್ಲ ಅಂತ ಹೇಳಿದರೆ ಮಸಲ್ ಬಿಲ್ಡ್ ಆಗಲ್ಲ. It is not a healthy sign. ಈಗ ಪ್ರೋಟೀನ್ ಕಡಿಮೆ ಇತ್ತು ಅಂತ ಹೇಳಿದರೆ ನಿಮಗೆ ಡಯಾಬಿಟೀಸ್ ಬರ್ಬೋದು, ಬಿ ಪಿ ಬರ್ಬೋದು, ಎಲ್ಲ ಪ್ರಾಬ್ಲಮ್ಗಳು ಶುರು ಆಗುತ್ತೆ. ಹಾಗಾಗ್ಬಿಟ್ಟು we work only on giving best of the best protein ಇಟ್ಟಿಲ್ಲ, ಹೈಲಿ ಡೈಜೆಸ್ಟೇಬಲ್ ಪ್ರೋಟೀನ್ ಅಂತೀವಿ, ಅದನ್ನು ಕೊಡಲಿಕ್ಕೇ ಇಷ್ಟಪಡ್ತೀವಿ. ಹಾಗೆ ಮಂಗಳೂರಲ್ಲಿ ಈಗ ಇದು ಮೂರನೇ ಮಳಿಗೆ. ರಿಯಲಿ ಬಿಸ್ನೆಸ್ ಯಾವ ಥರ ಆಗುತ್ತೆ ನೋಡ್ಕೊಂಬಿಟ್ಟು ಫ್ಯೂ ಫ್ಯೂಚರ್ ಮತ್ತು ಎಕ್ಸ್ಪಾಂಡ್ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತೀವಿ.
ಬೇರೆ ಯಾವ ಕಡೆ ಎಲ್ಲ ಮಳಿಗೆ ಉಂಟು?
ನಮ್ಮದು ಇವಾಗ ಇರುವಂಥದ್ದು ಫಸ್ಟ್ ನಾವು ಮಾಡಿದ್ದೆ ಚಿಕ್ಕಮಗಳೂರಲ್ಲಿ ಟ್ರಯಲ್ ಬೇಸ್ನಲ್ಲಿ ಇಪ್ಪತ್ತ ನಾ ಎರಡು ವರ್ಷದ ಕೆಳಗಡೆ, ಇಪ್ಪತ್ತ್ಮೂರು ವರ್ಷ ಆಯಿತು. Then ಇಪ್ಪತ್ತು ವರ್ಷ ಕೆಳಗಡೆ ಬೆಂಗಳೂರಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಬೆಂಗಳೂರಲ್ಲಿ ಇಪ್ಪತ್ತೆಂಟು ಮಳಿಗೆ ಇದೆ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮೂರು ಮಳಿಗೆ ಇದೆ. ನೆಕ್ಸ್ಟು ಹಾಸನದಲ್ಲಿ ಎರಡಿದೆ, ಸಕಲೇಶ್ಪುರ ಹಾಸನ, ಮಡಿಕೇರಿಯಲ್ಲಿ ಆರಿದೆ, ಮೈಸೂರಲ್ಲಿ ನಾಲ್ಕಿದೆ, ಹಾಗಾಗ್ಬಿಟ್ಟು ಶಿವಮೊಗ್ಗ ಇದೆ ನಮ್ಮದು. ನೆಕ್ಸ್ಟ್ ನಾವು ಚಿಕನ್ ಮೇಯ್ನ್ಲಿ ಫ್ರೋಝನ್ ಚಿಕನ್ ಕೊಡುವಂಥದ್ದು ಭೂತಾನಿಗೆ ಕೊಡ್ತೀವಿ, ಡೆಲ್ಲಿ ಕೊಡ್ತೀವಿ, ಕಲ್ಕತ್ತಾ ಕೊಡ್ತೀವಿ, ನೆಕ್ಸ್ಟ್ ಬಾಂಬೆ ಕೊಡ್ತೀವಿ ವಿಸ್ತಾ ಫುಡ್ಸಿಗೆ, Goa, Kerala we are leader, Goa we are leader in frozen chicken. Next chilled chicken ಬೆಂಗಳೂರಲ್ಲಿ we are leader. ಬೆಂಗಳೂರಲ್ಲಿ ಇಪ್ಪತ್ತೆಂಟಕ್ಕಿಂತ ಜಾಸ್ತಿ ಚಿಲ್ಡ್ ಚಿಕನ್ ಶಾಪ್ಸ್ ಇದೆ ಬೆಂಗಳೂರಲ್ಲಿ. ಬೆಂಗಳೂರು you name it any good hotel, ಒಳ್ಳೆ ಹೋಟೆಲ್ ಯಾವುದಿದೆ ಎಲ್ಲವೂ ಹೋಟೆಲ್ ನಾವು ಕೊಡ್ತೀವಿ. ಪರ್ ಪರ್ಟಿಕ್ಯುಲರ್ ಲೀಲಾ ಪ್ಯಾಲೇಸ್, ಆಮೇಲೆ ನಿಮಗೆ ನಮ್ಮದು ಗೋಲ್ಡನ್ ಪಾಮ್, ಸಂಜಯ್ ಕಾನ್ಸ್, ಆರೆಂಜ್ ಕೌಂಟಿ, ಇವಾಲ್ವ್ ಬ್ಯಾಕ್ ಅಂತ ಹೇಳ್ತೀವಿ ಹೊಸಪೇಟೆಯಲ್ಲಿ ಸೆವೆನ್ ಸ್ಟಾರ್ ಹೋಟೆಲ್, ಅವರಿಗೆ ನಾವೇ ಕೊಡುವಂಥದ್ದು.
ಮಂಗಳೂರಲ್ಲಿ
ನೆಕ್ಸ್ಟು ನಿಮಗೆ flight canteens, Bengaluru international airport almost ninety percent market share ನಮ್ಮದೇ ಇದೆ ಲಾಸ್ಟ್ ಫಿಫ್ಟೀನ್ ಇಯರ್ಸಿಂದ. I T C food factory ನಾವೇ ಕೊಡ್ತೀವಿ. ಈ ಥರ ನಮ್ಮದು ಬೆಂಗಳೂರಲ್ಲಿ ಕೆಲವೊಂದು ಫುಡ್ ಜಾಯಿಂಟ್ಸ್ ಇದೆ, ಪರ್ಟಿಕ್ಯುಲರ್ ಬಿರಿಯಾನೀಸ್ ಅದೆಲ್ಲ ಸ್ಪೆಷಲ್ ಬಿರಿಯಾನೀಸ್ ಎಲ್ಲ ಮಾಡ್ತಾರೆ. ಅಲ್ಲೆಲ್ಲವೂ ಟನ್ಸ್ಗಟ್ಟಲೆ ಎವ್ರಿ ಡೇ ನಮ್ಮದು ಚಿಕನ್ ಹೋಗುತ್ತೆ, ಎಲ್ಲವೂ ಆಲ್ ಚಿಲ್ಡ್ ಚಿಕನ್ ಬೆಂಗಳೂರಲ್ಲಿ. ಇಲ್ಲೂ ಅಷ್ಟೇ ಚಿಲ್ಡ್ ಚಿಕನಿಗೆ ನಾಲ್ಕು ದಿನ ಸೆಲ್ಫ್ ಲೈಫ್ ಇರುತ್ತೆ. ಡೇ ಒನ್ನಿಂದ four days ninety six hours ತನಕನೂ that protein and everything is very intact ಅಂತೀವಿ ನಾವು. ನೀವು ಹೇಗೆ ಮೀನು ಹಿಡಿದ್ರು ಕೂಡಲೇ ಇಮಿಡಿಯೇಟ್ ಐಸ್ ಹಾಕಿ ಅದನ್ನು ಮೇಂಟೈನ್ ಮಾಡಬೇಕು, ಅದೇ ಥರ ನಾವು ಚಿಕನ್ ಪ್ರೊಸೆಸ್ ಮಾಡಿದ ನೆಕ್ಸ್ಟ್ ಸೆಕೆಂಡಲ್ಲಿ ಅದನ್ನು ಐಸ್ ಪ್ಯಾಕ್ ಮಾಡಿಬಿಟ್ಟು ಇದು ಮಾಡಿರ್ತೀವಿ. ಫ್ರಿಜ್ಜಲ್ಲಿ ಹಾಕಿಡಲ್ಲ ಅಂತ ಹೇಳಿದ್ರೆ ಕರೆಂಟ್ ಹೋದರೆ ನಾಳೆಗೆ ರಿಸ್ಕ್ ಇರುತ್ತೆ, ಮೀಟ್ ಹಾಳಾಗೋ ಚಾನ್ಸ್ ಇರುತ್ತೆ. ಅದಕ್ಕೆ we never keep in the fridge actually, we keep it in the ice box with packed with ice actually. ಆವಾಗ ಫೋರ್ ಡಿಗ್ರಿ ಸೆಂಟಿಗ್ರೇಡ್ ಇರುತ್ತೆ. ಫೋರ್ ಡಿಗ್ರಿ ಸೆಂಟಿಗ್ರೇಡ್ ಇದ್ದರೆ ನಿಮಗೆ ನೈಂಟಿ ಸಿಕ್ಸ್ ಅವರ್ಸು ಅದು ಪ್ರೋಟೀನು ಅದರದ್ದು all this thing amino acids ಎಲ್ಲ ಇಂಟ್ಯಾಕ್ಟ್ ಆಗಿರುತ್ತೆ ಅನ್ನುವಂಥದ್ದು ನಮ್ಮದು ರಿಸರ್ಚಲ್ಲಿ ಪ್ರೂವ್ ಆಗಿರುವಂಥದ್ದು.
ಓಪನ್ ಎಷ್ಟು ಟೈಮ್ ತನಕ ಇರ್ತದೆ? ಸಂಡೇ ಯಾವ ವೀಕೆಂಡ್?
ಬೆಳಿ ಬೆಳಿಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಎಂಟೂವರೆ ತನಕ ಓಪನ್ ಇರುತ್ತೆ, all three three sixty five days. ಏನೋ ಗೌರ್ಮೆಂಟ್ ಹಾಲಿಡೇಸ್ ಬಂದರೆ ಅಂಬೇಡ್ಕರ್ ಜಯಂತಿ, ಗಾಂಧಿ ಜಯಂತಿ ಎಲ್ಲ ಬಂದಾವಾಗ ಗೌರ್ಮೆಂಟ್ನವರು ಕ್ಲೋಸ್ ಮಾಡಿದ್ರೆ ಕ್ಲೋಸ್ ಮಾಡ್ತೀವಿ, ಅದು ಬಿಟ್ಟರೆ ನಮ್ಮದು ಯಾವುದೂ ಕ್ಲೋಸ್ ಇಲ್ಲ.
ವೀಕ್ಲಿ ಹಾಲಿಡೇ ಇಲ್ಲವೇ ಇಲ್ಲ. ಹಾಗೆ ಬೆಳಿಗ್ಗೆ ಎಂಟರಿಂದ ರಾತ್ರಿ ಎಂಟೂವರೆ. ಸಮ್ಟೈಮ್ಸ್ ಪೀಕ್ ಸೀಸನ್ ಇರುತ್ತೆ, ಈ ತರ್ಟಿ ಫಸ್ಟ್ ನೈಟ್ ಇರ್ಬೋದು ಅಥವಾ ಕ್ರಿಸ್ಮಸ್ ಇರ್ಬೋದು ಅಥವಾ ಆಯುಧ ಪೂಜೆ ಇರ್ಬೋದು. ಆ ಟೈಮ್ನಲ್ಲಿ one hour extra night extend ಮಾಡಿರ್ತೀವಿ, ಅಕಸ್ಮಾತ್ ಕಸ್ಟಮರಿಗೆ ಅನುಕೂಲ ಆಗಲಿ ಅಂತ. No break hours.